ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಸಾರಿ, ಕ್ಷಮಿಸಿ, ನಿನ್ನೆ ಮೊನ್ನೆ ಸ್ವಲ್ಪ ವಿಡಿಯೋ ಹಾಕಕ್ ಆಗ್ಲಿಲ್ಲ, ಸೊ ಕ್ಷಮೆ ಇರ್ಲಿ. ಓಕೆ, ಜಾಸ್ತಿ ಲ್ಯಾಗ್ ಮಾಡೋದ್ ಬೇಡ, ಡೈರೆಕ್ಟ್ biggboss ಬಂದ್ಬಿಡೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇಬ್ರು ರಜತ್ ಮತ್ತೆ shobhashetty ಅಂತಕ್ಕಂಥದ್ದು ಇಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ್ರು. ನಿಮ್ಗೆ ನೋಡ್ತಾ ಇದ್ದೀರಿ, ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇರ್ತೀರಿ biggboss ಅನ್ನ. ಸೊ ನಾನಿನ್ನೇನ್ ಹೊಸ್ದಾಗಿ ಹೇಳೋ ಅಂತದ್ದೇನಿಲ್ಲ, ನೀವೇನ್ ನೋಡ್ತಾ ಇದ್ದೀರಿ ಅದ್ರ ಬಗ್ಗೆನೇನೆ. ಓಕೆ, biggboss ತುಂಬಾ ಅಂದ್ರೆ ಲೋ ಆಗ್ತಾ ಇತ್ತು, ಯಾರು ಕೂಡ ಮಾತಾಡ್ತಾ ಇರ್ಲಿಲ್ಲ, ಎಲ್ರು ಕೂಡ ಸ್ಪೆಸಿಫಿಕ್ ಆಗಿ ತುಂಬಾ ಯೋಚನೆ ಮಾಡಿ ಮಾತಾಡ್ತಾ ಇದ್ರು. ಆದ್ರೆ ಈ ರಜತ್ ಮತ್ತೆ shobhashetty ಅನ್ನೋರು ಏನ್ ಬರ್ತಾರೆ, ಸೊ ಬಂದಾದ್ಮೇಲೆ ಆಟದ ದಿಕ್ಕು ವೈಖರಿಗಳು ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ನನ್ಗೆ ಕೆಲವು ಡೌಟ್ಗಳಿದೆ. ಎಸ್, ನನ್ಗೆ ಕೆಲವು ಡೌಟ್ಗಳಿದೆ. ಆ ಕೆಲವು ಡೌಟ್ಗಳಲ್ಲಿ ನಾನು ನಿಮ್ಗೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಮ್ಗೂ ಹಂಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆದಷ್ಟು ವಿಡಿಯೋನ ಶೇರ್ ಮಾಡಿ. ಓಕೆ, ರಜತ್ ವಿಚಾರಕ್ಕೆ ಅಂತ ಬಂದಾಗ ಫಸ್ಟ್ ರಜತ್ ಅವರು ಟೋಟಲಿ ಜಗದೀಶ್ ಅವರನ್ನ ನೋಡ್ಕೊಂಡು ಫುಲ್ biggboss ನಲ್ಲಿ ಜಗದೀಶ್ ಅವರು ಆ ಓ ಏ ಅಂತ ಇದ್ದಿದ್ದಕ್ಕೋಸ್ಕರನ ನಾನು ಹಂಗೆ ಬಾಯ್ ಮಾಡ್ಬಿಟ್ರೆ ಜೂನಿಯರ್ ಜಗದೀಶ್ ಅವ್ರ ಆಗ್ತೀನಿ ಅನ್ನೋ ಒಂದು ಕಾರಣಕ್ಕೋ ಅಥವಾ ಏನಕ್ಕೆ ನನ್ಗಂತೂ ಗೊತ್ತಿಲ್ಲ. ಗೋಲ್ಡ್ ಸುರೇಶ್ ಅವರು, ಓಕೆ, ಗೋಲ್ಡ್ ಸುರೇಶ್ ಅವರು ಅವರ ಒಂದು ಆಟನ ಅವರು ಪ್ರಾಮಾಣಿಕವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಏನ್ ಕಾಲ್ ನೋವು ಆಯ್ತು, ಅದಾದ್ಮೇಲೆ ಹನುಮಂತ್ ಅವ್ರು ಏನ್ ಗೋಲ್ಡ್ ಸುರೇಶ್ ಅವರ ಒಂದು ವಿಚಾರದಲ್ಲಿ ಆಟಗಳನ್ನ ಆಡಿದ್ರು, ಅದಾದ್ಮೇಲೆ ಎಲ್ಲೋ ಒಂದ್ ಕಡೆಗೆ ಆ ವ್ಯಕ್ತಿ ತನ್ನ ಪಾಡಿಗೆ ತಾನಂದ್ರೆ ಸ್ಪಷ್ಟವಾದಂತ ಆಟಗಳನ್ನ ಆಡೋದ್ರಲ್ಲಿ ಗೋಲ್ಡ್ ಸುರೇಶ್ ಅವರು ಹೋಗ್ತಾ ಇದ್ರು. ಓಕೆ, ಅವ್ರು ಎಲಿಮಿನೇಟ್ ಆದ್ರೂ ನಮ್ಗೇನ್ ಅಭ್ಯಂತರ ಇಲ್ಲ, ಅಥವಾ ಎಲಿಮಿನೇಟ್ ಆಗದೆ ಇದ್ರೂನು ಕೂಡ ನಮ್ಗೇನ್ ಅಭ್ಯಂತರ ಇಲ್ಲ. ಆದ್ರೆ ರಜತ್ ಅವರು ಯಾವ ಒಂದು ಬದ್ಧತೆಗಳನ್ನ ಇಟ್ಕೊಂಡು, ಓಕೆ, ಮಂಜು ಅವ್ರನ್ನ, ಉಗ್ರ ಮಂಜು ಅವ್ರನ್ನ, ಲೇ ಮಂಜ ಬರ ಇಲ್ಲಿ ಅಂತಾರೆ, ಗೋಲ್ಡ್ ಸುರೇಶ್ ಅವ್ರಿಗೆ ಈ ಹೋಗಲೇ ಏನು ಸಡೆ ಅದು ಇದು ಇನ್ನೊಂದು ಮತ್ತೊಂದು ಇನ್ನು ಕೆಲವು ತುಂಬಾ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಸೊ ಆ ವ್ಯಕ್ತಿಗೆ ಏನಾದ್ರು ತಲೆಗೆಲೆ ಕೆಟ್ಟಿದ್ಯಾ ಏನು ಅಂತ ಗೊತ್ತಾಗ್ಲಿಲ್ಲ. ಅಥವಾ ಹೊರಗಡೆಗೆಲ್ಲ ನೋಡಿ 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 ನಾನು ಲಬ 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 ಬಾಯ್ ಬಡ್ಕೊಂಡ್ರೇನೆ biggboss ಶೋನಲ್ಲಿ ಏನಾದ್ರೂ ಒಂದು ಹೈಪ್ ಸಿಗುತ್ತೆ, ನಾನು ಕೂಡ ಎರಡನೇ ಕರ್ನಾಟಕದ ಕ್ರಶ್ ಆಗ್ಬಿಡ್ಬೋದು ಅನ್ನೋ ಒಂದು ವಿಚಾರಗಳನ್ನ ಅವರು ಥಿಂಕ್ ಮಾಡ್ತಾ ಇರ್ಬೋದೇನೋ. ದಯವಿಟ್ಟು ತಲೆಯಿಂದ ತೆಗೆದಾಕ್ರಿ, ಓಕೆನಾ? ಕರ್ನಾಟಕದ ಕ್ರಶ್ ಅನ್ನೋ ಒಂದು ಟ್ಯಾಗ್ ನ ಜಗದೀಶ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಅವ್ರನ್ನ ನೆಕ್ಸ್ಟ್ ವಾರ ತೆಗೆದು ಹಾಕೇ ಹಾಕ್ತಾರೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಎಲ್ರಿಗೂ ಕೂಡ ಇತ್ತು, ಓಕೆನಾ? biggboss ಟೀಮ್ಗೂ ಕೂಡ ಅವ್ರನ್ನ ತೆಗೆದಾಕ್ಬೇಕು ಅನ್ನೋದಿತ್ತು. ಸೊ ಡೈರೆಕ್ಟ್ ಆಗಿ ತೆಗೆದಾಕೋದ್ರಿಂದ ಎಲ್ಲೋ ಒಂದ್ ಕಡೆಗೆ ಜನರಿಗೆ ಅಸಮಾಧಾನ ತರುತ್ತೇನೋ, ಜಗದೀಶ್ ಅವ್ರು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು ಅಥವಾ ಜಗಳ ಆಡ್ಕೊಂತಾ ಇದ್ರು ಅನ್ನೋ ಒಂದು ಕಾರಣಕ್ಕೆ ಕರ್ನಾಟಕದ ಕ್ರಶ್ ಅನ್ನೋ ಒಂದು ಪದ ಕೊಟ್ಟು ಅವ್ರನ್ನ ತೆಗೆದಾಕಿದ್ರು ಅನ್ನೋದು ನಾನ್ ಹೇಳ್ತಾ ಇರುವಂತದ್ದಲ್ಲ, ಅನೇಕರು ಬಾಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ನಾವು ಪಬ್ಲಿಕ್ ರಿವ್ಯೂಗೆ ಹೋದಾಗ. ಸೊ ನೀವು ಆತರ ಮಾಡೋದಕ್ ಹೋದ್ರೆ 50 ದಿನ, ಇನ್ 50 ದಿನನಾದ್ರೂ ಕರೆಕ್ಟ್ ಆಗಿ ಮಾಡಿ. ಪಾಪ ಅವ್ರು 100 ದಿನಗಳಿಂದನೂ ಅಂದ್ರೆ 50 ದಿನ ಮುಗ್ಸಿದ್ದಾರೆ. ನೀವು 50 ದಿನ ನಿಮ್ಗೆ ಆಫರ್, ಓಕೆನಾ, 50 ಡೇಸ್ ಆಫರ್ ಕೊಟ್ಟಿದ್ದಾರೆ ನಿಮ್ಗೆ. ಸೊ ಆಫರ್ ಅಲ್ಲಿ ಕರೆಕ್ಟ್ ಆಗಿ ಆಡ್ಕೊಂಡು ಹೋದ್ರೆ ಬಾಯ್ ಮಾಡೋದ್ ತಪ್ಪಲ್ಲ, ಮಾತಾಡೋದ್ ತಪ್ಪಲ್ಲ, ಆಟ ಆಡೋದ್ ತಪ್ಪಲ್ಲ. ಅಲ್ಲಯ್ಯ, ಏನ್ ಅವರು ಗೋಲ್ಡ್ ಸುರೇಶ್ ಅವ್ರ ಏಜ್ ಏನು, ನಿಮ್ ಏಜ್ ಏನು, ಹೋಗಲೇ ಸಡೆ ಅಂತ ಅಂತೀರಾ ಅಂತ ಅಂದ್ರೆ ನೀವ್ ಯಾವ ಮಟ್ಟದ ಒಂದು ಕೀಳು ಮನಸ್ಥಿತಿ ಇಟ್ಕೊಂಡು biggboss ಮನೆಗೆ ಹೋಗಿದ್ದೀರಿ ನನ್ಗಂತೂ ಗೊತ್ತಾಗ್ಲಿಲ್ಲ. ಇನ್ನು ಸೇಮ್ ಇಬ್ರು ಕೂಡ ಅಷ್ಟೇ ಅದೇ ಒಂದು ಕ್ಯಾಟಗರಿಗೆ ಬರ್ತಾರೆ. ಇನ್ನು shobhashetty ಅವರು ಅಂತ ಬಂದಾಗ, shobhashetty ಅವರು ನಾನು ಸೀರಿಯಸ್ಲಿ ಇಲ್ಲಿ ತೆಲುಗು biggboss ನೋಡ್ಬೇಕಾದಾಗ್ಲಿ ಅಥವಾ ಅಗ್ನಿಸಾಕ್ಷಿ ಟೀಮ್ ನಲ್ಲಿ ಒಂದು ಏನು ನಾವು ಕೂಡ ಜೊತೆಲಿ ವರ್ಕ್ ಮಾಡಿರ್ತಕ್ಕಂಥದ್ದಿದೆ ಅಗ್ನಿಸಾಕ್ಷಿ ಟೀಮ್ ನಲ್ಲಿ. ಆದ್ರೆ ಯಾವತ್ತೂ ಅವ್ರನ್ನ ನಾವು ನೋಡಿಲ್ಲ, ನಮ್ಮನ್ನ ಅವ್ರು ನೋಡಿಲ್ಲ ಅಷ್ಟೇನೆ. ನಮ್ಮ ಒಂದು ಶೆಡ್ಯೂಲ್ಸೇ ಬೇರೆ ಇರ್ತಾ ಇತ್ತು, ಅವ್ರ ಶೆಡ್ಯೂಲ್ಸೇ ಬೇರೆ ಇರ್ತಾ ಇತ್ತು. ಇರ್ಲಿ, ಅದು ಬೇಡ ಈಗ. ಅದನ್ನ ಬಿಟ್ರೆ shobhashetty ಅವರು ಓಕೆ ಪ್ರಾಮಾಣಿಕವಾಗಿ ಇದನ್ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ shobhashetty ಅವರು ಕೂಡ ಬಾಯ್ ಮಾಡ್ಕೊಂಡೇ ಹೋಗೋದು. ಬಾಯ್ ಮಾಡ್ದವರೆಲ್ಲ ಗೆಲ್ತಾರೆ ಅನ್ನೋದೇ ಫಸ್ಟ್ ಆಫ್ ಆಲ್ ತಪ್ಪು ಕಲ್ಪನೆ. ಬಾಯ್ ಮಾಡೋರೆಲ್ಲ ಗೆಲ್ಲೋದಾಗಿದ್ರೆ ಜಗದೀಶ್ ಅವ್ರನ್ನ ಯಾಕ್ರಿ ಕಳಿಸ್ತಾ ಇದ್ರು ಹೊರಗಡೆಗೆ, ಧರ್ಮ ಕೀರ್ತಿರಾಜ್ ಅವ್ರನ್ನ ಯಾಕ್ರಿ ಒಳಗಡೆ ಇಟ್ಕೊಂತ ಇದ್ರು? ಸ್ವಲ್ಪ ತಲೆ ಓಡಿಸಿ. ಇದು ನನ್ನ ಅಭಿಪ್ರಾಯ, ನಿಮಗೂ ಕೂಡ ಹಂಗೆ ಅನ್ಸಿರುತ್ತೆ ಅಂದ್ಕೊಂತೀನಿ. ಯಾಕೆಂದ್ರೆ ಇವ್ರು shobhashetty ಅವರು ನೋಡಿ ನಿನ್ನೆ ಆಟ ಆಡೋದ್ರ ಬರದಲ್ಲಿ ಬಿದ್ಬಿಟ್ರು. ಸೊ ತುಂಬಾ ಪೇನ್ ಆಗಿದೆ, ಅದು ನೋಡುಗರಿಗೂ ಕೂಡ ಗೊತ್ತಾಗತ್ತೆ, ಕೇಳುಗರಿಗೂ ಕೂಡ ಗೊತ್ತಾಗತ್ತೆ, ಅಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಗೊತ್ತಾಗಿದೆ. shobhashetty ಅವ್ರಿಗೆ ಲಿಟರ್ಲಿ ತುಂಬಾ ಪೇನ್ ಆಗಿದೆ. ಸೊ ಅಷ್ಟು ಪೇನ್ ಆಗಿದ್ರು ಅವರು ಏನು ಪೇನ್ ಆಗಿಲ್ಲ ಅನ್ನೋದನ್ನ ಹೊರಗಡೆ ಅಂದ್ರೆ ಜನರ ಕಣ್ಣಿಗೆ ತೋರಿಸ್ಬೋದು ವಿನಃ ಬಾಡಿಗೆ ತೋರ್ಸಕ್ ಆಗಲ್ಲ, ಅವರ ಒಂದು ದೇಹಕ್ಕೆ ತೋರ್ಸಕ್ ಆಗಲ್ಲ. ಅದನ್ನ ಯಾಕೆ ತೋರ್ಸಕ್ ಆಗಲ್ಲ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂನು shobhashetty ಅವರನ್ನ ಅಂದ್ರೆ ನೋವಾಗಿರೋದನ್ನ ಅವರೇ ಅನುಭವಿಸ್ಬೇಕಲ್ವಾ. ಸೊ ಆ ಕಾರಣಕ್ಕೋಸ್ಕರ. ಮತ್ತೆ ಒಂದು ಖುಷಿ ವಿಚಾರ ಏನಪ್ಪಾ shobhashetty ಅವರ ಒಂದು ವಿಚಾರದಲ್ಲಿ ಅಂತ ಬಂದಾಗ, ನಮ್ಮ ರಾಯರು ಭಕ್ತರು. ಸೊ ರಾಯರು ಭಕ್ತರು ರಾಯರನ್ನ ತುಂಬಾ ಸ್ಮರಣೆ ಮಾಡ್ತಾ ಇದ್ರು. ನಿನ್ನೆ ನೀವು ಕೂಡ ಎಲ್ರು ನೋಡಿರ್ತೀರಿ, ಓಕೆನಾ, ತುಂಬಾ ಸ್ಮರಣೆ ಮಾಡ್ತಾ ಇದ್ರು. ಇನ್ನ ಮತ್ತೇನೆ ರಜತ್ ಅವರ ವಿಷಯಕ್ಕೆ ಬರೋಣ, ಓಕೆನಾ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರತಕ್ಕಂಥವರ ಬಗ್ಗೆ ಮಾತ್ರನೇ ನಾನು ಜಾಸ್ತಿ ಮಾತಾಡ್ತಾ ಇರೋ ಉದ್ದೇಶ ಇದೇ ಕಾರಣಕ್ಕೇನೆ. ಯಾಕೆಂದ್ರೆ 50 ದಿನಗಳು ಆ ಮನೇಲಿ ಕಷ್ಟ ಸುಖ ನೋಡ್ಕೊಂಡ್ ಬಂದಿರತಕ್ಕಂಥವ್ರು ಅಷ್ಟು ಜನ ಇದ್ದಾರೆ, ಓಕೆನಾ. ಹನುಮಂತ್ ಅವ್ರಿಗೂನು ಒಂದು 30 ಡೇಸ್ ಆಫರ್ ಮೂಲಕನೇ ಬಂದಿದೆ, 30 to 35 days. ಅಲ್ಲೇ ಹನುಮಂತ್ ಅವರು ಏನು ಒಂದ್ 30 ಡೇಸ್ ಅಂದ್ಕೊಳ್ಳಿ, ಹನುಮಂತ ಬಂದ್ ಒಂದ್ 20 ದಿನ 25 ದಿನ ಆಗಿರ್ಬೋದಾ? ಸೊ ಒಂದ್ 30 ಡೇಸ್ ಅಂದ್ಕೊಳ್ರಿ, ಅಥವಾ 25 ಡೇಸೇ ಅಂದ್ಕೊಳ್ರಿ. 25 ಡೇಸ್ ಹನುಮಂತ್ ಅವ್ರಿಗೂನು ಕೂಡ ಅದ್ ಆಫರ್ ಮೂಲಕ ಬಂದಿರತಕ್ಕಂಥದ್ದು, ಅದನ್ನ ಬಿಡ್ಗಂಗ್ ಕೊಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ದೀರಿ, ಸೊ ಸ್ಪಷ್ಟವಾದಂತ ಆಟ ಆಡಿ, ಜನರಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಿ. ಬಾಯ್ ಬಡ್ಕೊಳ್ಳೋದ್ರಿಂದ ಏನು ಸಿಗಲ್ಲ, ಅದ್ರಿಂದನ ನಿಮಗ್ ಬರುವಂತದ್ ಏನು ಇಲ್ಲ, ಓಕೆನಾ? ಈಗ ನಾವಾದ್ರೂ ಕೂಡ ನಿಮ್ಗೆ ಅನ್ನಿಸ್ಬೋದು, ಸೊ ಬಾಯ್ ಬಡ್ಕೊಳ್ಳೋದ್ರಿಂದಾನೇ ಜನಗಳು ನೋಡೋದು, ಅಥವಾ ಒಂದು ಏನು ಡಿಜಿಟಲ್ ಕ್ರಿಯೇಟರ್ಸ್ ಆದ್ರೂ ಕೂಡ ಅವ್ರ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡ್ತಾರೆ ಅಂತ. ಹೌದು, ಖಂಡಿತವಾಗಿ ಫೋಕಸ್ ಮಾಡ್ತೀವಿ, ಜನಗಳ ಹತ್ರ ಕೇಳ್ತೀವಿ, ಕೇಳಿದಾಗ ಜನಗಳು ಮಕ್ಕುಗುತ್ ಬಿಡ್ತಾರೆ, ಓಕೆನಾ? ಸಾರ್ವಜನಿಕರು ತುಂಬಾ ಅಸಭ್ಯವಾಗಿ ಮಾತಾಡ್ಬಿಡ್ತಾರೆ ಆಮೇಲೆ. ಸೊ ಅದನ್ನೆಲ್ಲ ತಡ್ಕೊಳಕ್ ಆಗದೆ ಓಡೋಗ್ಬಿಡ್ತೀರ ಆಮೇಲೆ. ಸೊ ಎಲ್ಲ ಅರ್ಥ ಆಗಿರುತ್ತೆ, ಎಲ್ಲಾನು ಕೂಡ ನೋಡಿರ್ತೀರಿ ನೀವುನು. ಮತ್ತೆ shobhashetty ಅವರೇ, ನಿಮ್ಗೂ ಅಷ್ಟೇನೆ ನಮ್ಮ ಒಂದು ಕಿವಿ ಮಾತು, ತೆಲುಗು biggboss ನಲ್ಲಿ ಬಂದಿದ್ದೀರಿ, ಓಕೆನಾ? ತೆಲುಗು biggboss ಅಲ್ಲಿ ಆಡ್ ಬಂದಿದ್ದೀರಿ, ಇಲ್ಲಿ ಕರ್ಕೊಂಡಿದ್ದಾರೆ. ನಮ್ಮ ಕನ್ನಡ ನೆಲಕ್ಕೆ ಗೌರವ ಕೊಡೋದಾದ್ರೆ ಅಥವಾ ನಮ್ಮ ಕನ್ನಡ ಭಾಷೆಗಳಿಗೆ ಗೌರವ ಕೊಡ್ತಕ್ಕಂಥದ್ದಾದ್ರೆ, ಓಕೆನಾ, ದಯವಿಟ್ಟು ಸ್ಪಷ್ಟೀಕರವಾಗಿ ಆಡಿ, ಅಂದ್ರೆ ಸ್ಪಷ್ಟೀಕರಣದಿಂದ ತೋರಿಸಿ, ಜನರಿಗೆ ಸ್ಪಷ್ಟೀಕರಣ ಕೊಡಿ. ಅದನ್ ಬಿಟ್ಟು ಬಾಯ್ ಬಡ್ಕೊಂಡ್ ಏ ಅಮ್ಮ ಬಾಯ್ ಬಡ್ಕಿ ಕಣಪ್ಪ ಅಥವಾ ಏ ಇವ್ನ್ ಬಾಯ್ ಬಡ್ಕ ಬಿಡತ್ತ ಒಂದೇನ್ ನೋಡ್ತೀಯ ಅನ್ನೋ ತರಕ್ಕೆ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡ್ರಿ ಅನ್ನೋದು ನನ್ನ ಒಂದು ಸಜೆಸ್ಟ್ ಇದು, ಓಕೆನಾ? ಎಸ್, ಇನ್ನು ಉಗ್ರ ಮಂಜು ಅವ್ರ ವಿಚಾರಕ್ಕೆ ಅಂತ ಬಂದಾಗ, ಹನುಮಂತ್ ಅವ್ರ ವಿಚಾರಕ್ಕೆ ಅಂತ ಬಂದಾಗ, ಮತ್ತೆ ನಮ್ಮ ಧನರಾಜ್ ಅವ್ರ ವಿಚಾರಕ್ಕೆ ಅಂತ ಬಂದಾಗ, ಇವ್ರು ಮೂವರ್ದು ತಗೊಳ್ಳೋಣ. ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತವ್ರಿಗೆ ಇವ್ರ ಮೂವರ್ದು ಟಾಕ್ಸ್ ಜಾಸ್ತಿ ಆಯ್ತು. ಉಗ್ರ ಮಂಜು ಅವರು, ಶೋಭಿತಾ ಅವರು ಜಗಳಕ್ಕೆ, ಅಂದ್ರೆ ಶೋಭಾ ಗೌಡ ಅವರು ಜಗಳಕ್ ಬೀಳ್ತಾರೆ. ಜಗಳಕ್ ಬಿದ್ದಾಗ ಅಂದ್ರೆ ಮಾರಾಮಾರಿ ಆಗುವಂತ ಸಿಚುವೇಶನ್ಸ್ ಇರುತ್ತೆ. ಆದ್ರೆ ಉಗ್ರ ಮಂಜು ಅವರು ಪಕ್ಕಾ ಬ್ರಿಲಿಯಂಟ್ ಆಗಿದ್ರಿಂದನ ಅದು ಇದು ಅಂತ ಮಾತಾಡ್ಬೋದು ವಿನಃ ಅದನ್ನ ಜಗಳ ಆಗೋ ಮಟ್ಟಕ್ಕಂಟ ಬಿಟ್ಕೊಳ್ಳಲ್ಲ. ಸೊ ಅದಲ್ಲಲ್ಲಿಗೆ ಕ್ಲಿಯರ್ಡ್ ಆಗುತ್ತೆ. ಇನ್ನು ಹನುಮಂತು ಧನರಾಜ್ ಅವ್ರ ವಿಚಾರಕ್ಕೆ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ, ಯಪ್ಪ ಏನ್ಲಿ ಯಾಕೆ ಹಂಗಾಡ್ತಾಳೆ ಅಪ್ಪ, ನಾನು ಹೋದ್ರೆ ಹುಚ್ಚ ಹೋಯ್ಕೊಂತಿದ್ನಿ ಹಾಗೆ ಹೀಗೆ ಅಂತ ಹನುಮಂತು ಅವ್ರು ಹೇಳಿದ್ರು. ಖಂಡಿತವಾಗಿ ಹನುಮಂತು ಅವರೇ, ಅದು ನಿಮ್ಮ ಒಂದು ಮಾತು ಅಷ್ಟೇ ಅನ್ನೋದು ನಮ್ಗೆ ಗೊತ್ತಿದೆ. Because you are not a foolish fellow. ನೀವೊಬ್ರು ಏನು ಕಾಮನ್ ಆಗಿ ಥಿಂಕ್ ಮಾಡುವಂತಹ ಮನುಷ್ಯನೇ ಅಲ್ಲ. ಯಾಕೆಂದ್ರೆ ಆ ತರ ಮನುಷ್ಯ ಆಗಿದ್ರೆ ಈ ಮಟ್ಟಕ್ಕಂಟ ಬಂದು ಇಷ್ಟು ಜನರ ಮನಸ್ಸಿನಲ್ಲಿ ಇರ್ತಾ ಇರ್ಲಿಲ್ಲ ತಾವು, ಓಕೆನಾ? ಇಷ್ಟು ಈಗ ಯಾವ್ದು ಸರಿಗಮಪ ಆಗ್ಬೋದು, ಅಥವಾ ಗಿಚ್ಚಿಗಿಲಿಗಿಲಿನ ಯಾವ್ದೋ ಒಂದು ಶೋ ಆಗ್ಬೋದು, ಓಕೆನಾ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗ್ಬೋದು, ಇಂಥದ್ರಲ್ಲೆಲ್ಲ ಮಿಂಚ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಹನುಮಂತು ಅವರೇ. ನೀವು ಯಪ್ಪ ನಾನು ಹುಚ್ಚ ಹೋಯ್ಕೊಂತೀನಿ ಅದನ್ನೆಲ್ಲ ನಿಮ್ ಬಾಯಿ ಮಾತಿಗೆ ಹೇಳ್ಬೋದು, ಬಿಟ್ರೆ ಯಾವ್ದೇ ಕಾರಣಕ್ಕೂ ನಿಮ್ ಮನ್ಸಿನಲ್ಲಿ ಇರುವಂತ ಥಾಟ್ಸ್ಗಳೇ ಬೇರೆ ಇದೆ. ಸೊ ಕರ್ನಾಟಕದ ಜನರಿಗೂ ಕೂಡ ಗೊತ್ತಿದೆ, ನಮಗೂ ಕೂಡ ಗೊತ್ತಿದೆ. ಒಳ್ಳೇದದು. ಅಂದ್ರೆ ಆ ಟೈಮಿಗೆ ಅದು ಒಂದ್ ಎಂಟರ್ಟೈನ್ಮೆಂಟ್ ಆಗಿ ಚೆನ್ನಾಗಿರುತ್ತೆ, ಅದು ತಪ್ಪಲ್ಲ, ಬಹಳ ಖುಷಿ ಆಯ್ತು. ಮತ್ತೆ ಧನರಾಜು ಅವರು ಹನುಮಂತು ಅವರು ಸ್ನಾನ ಮಾಡ್ಕೊಂಡಿದ್ದು ಒಂದು ವಿಚಾರ ವೈರಲ್ ಆಗ್ತಾ ಇದೆ. ಆ biggboss ಇತಿಹಾಸದಲ್ಲೇ ಫಸ್ಟ್ ಸ್ನಾನ ಮಾಡ್ಕೊಂಡಂತ ಜೋಡಿ ಸ್ನಾನ ಮಾಡ್ಕೊಂಡಂತವ್ರು ಇವರೇ ಅಂತ. ಅದ್ರಲ್ಲಿ ಸ್ಪೆಷಲ್ ಏನಿದೆ ಅಂತ ನನ್ಗಂತೂ ಗೊತ್ತಿಲ್ಲ, ಒಟ್ನಲ್ಲಿ ಅದು ಸುದ್ದಿ ಆಗ್ತಾ ಇದೆ, ಖುಷಿ ವಿಚಾರ.
ಇನ್ನು ಚೈತ್ರ ಕುಂದಾಪುರ್ ಅವರ ಬಗ್ಗೆ ಅತಿಯಾದ ರೆಸ್ಪೆಕ್ಟ್ ಇಟ್ಕೊಂಡಂತ ವ್ಯಕ್ತಿಯಲ್ಲಿ ನಾನು ಒಬ್ಬ. ಓಕೆನಾ? ಅವರು ಜೈಲಿಗೆ ಹೋದಾಗ್ಲೂ ಕೂಡ ಇಲ್ಲ ಪಾಪ ಆ ಮಹಿಳೆಗೆ ಎಲ್ರು ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಭಾವನೆಗಳು ಬರ್ತಾ ಇತ್ತು. ಚೈತ್ರ ಕುಂದಾಪುರ್ ಅವರು ಶಿಶಿರ್ ಅವ್ರ ಹತ್ರ ಒಂದು ಮಾತು ಹೇಳ್ತಾರೆ, ಅಣ್ಣ ನಾನು ಏನು ಅಂತ ತೋರಿಸ್ಕೋಬೇಕಾಗಿದೆ, ಏನಮ್ಮ ಇದನ್ನೇನ ನಂಬಿಕೆ ದ್ರೋಹ ಮಾಡೋದು ನೋಡಿ, ನೀವು ಜೈಲಿಗೆ ಹೋದಾಗ್ಲೂ ಕೂಡ ನಮ್ಗೆ ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು. ಯಾಕೆ ಒಳ್ಳೆ ಒಪಿನಿಯನ್ ಇತ್ತು ಅಂತಂದ್ರೆ ಚೈತ್ರ ಕುಂದಾಪುರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಕೊಂಡು ಆಕೆನ ನಿಲ್ಸೋದಕ್ಕೋಸ್ಕರ ಈ ತರ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಸತ್ಯವಾಗಿ ನಮ್ಗೆ ಸತ್ಯನೇ ಅನಿಸ್ತಾ ಇದೆ. ಯಾಕೆಂದ್ರೆ ನೀವು ನೋಡಿ, ನಿನ್ನೆ ಪಾಪ ಐಶು ಅಂದ್ರೆ ಓಕೆ, ಸ್ಟ್ರಾಟಜೀಸ್ ಇರ್ಬೇಕು, ಟಾಸ್ಕ್ ಗಳಲ್ಲಿ ಪ್ರತಿಯೊಂದು ಇರಬೇಕು, ಅದೆಲ್ಲ ಓಕೆ ಒಪ್ಕೊಂತೀನಿ. ಆದ್ರೆ ಪಾಪ ಐಶು ಅಷ್ಟು ಮುಗ್ಧತೆಯಿಂದ ಮಾತಾಡ್ತಾ ಇದ್ರೆ ತಗೊಂಡ್ ಹೋಗ್ಬಿಟ್ಟು ನೀವ್ ಅಳ್ತಾ ಇದ್ದೀರೋ, ನಗ್ತಾ ಇದ್ದೀರೋ, ಆಟ ಆಡ್ತಾ ಇದ್ದೀರೋ, ಇದ್ದೀರೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ ಕಣಮ್ಮ. ಓಕೆನಾ? ತಾವು ಕೂಡ ಒಂದು ಹೆಣ್ಣು ಹೆಂಗಿರ್ಬೇಕು ಅನ್ನೋದನ್ನ ಫಸ್ಟ್ ಹೆಂಗೆ ಒಂದು ನಂಬಿಕೆ ದ್ರೋಹ ಮಾಡ್ತಾ ಇದ್ದೀರಿ ಇಲ್ಲೇನೆ biggboss ಮನೇಲೆ ನೀವು ನಂಬಿಕೆ ದ್ರೋಹ ಮಾಡ್ತಕ್ಕಂಥವ್ರು ಇನ್ನು ಹೊರಗಡೆ ಏನ್ ಮಾಡ್ಬೋದು ಅನ್ನೋದು ಪ್ರತಿಯೊಬ್ರು ಕರ್ನಾಟಕದ ಜನದ ಮನೆ ಮನೆಗಳಲ್ಲೂ ಮಾತಾಡ್ಕೊಂತ ಇರ್ತಕ್ಕಂಥದ್ದು, ಜನರು ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಸೊ ನಿಮ್ಗೆ ಅದು ಸರಿ ಅನ್ನಿಸ್ತಾ ಇದೆಯಾ ಏನು ನಿಮ್ಗೆ ಗೊತ್ತಾಗ್ಬೇಕು. ಟಾಸ್ಕ್ ಆಡಬೇಕು, ಸ್ಟ್ರಾಟಜೀಸ್ ಯೂಸ್ ಮಾಡ್ಬೇಕು, ಒಪ್ಕೊಂತೀನಿ. ಒಂದು ನಂಬಿಕೆ ದ್ರೋಹ ಮಾಡಿನ, ನಂಬಿಕೆ ದ್ರೋಹ ಮಾಡಿ ಒಂದು ಅದ್ ಕಾರ್ಡ್ ತಗೊಳ್ಳೋದ್ರಿಂದ ನಿಮ್ಗೇನು ದೊಡ್ಡಸ್ಕೆ ಸಿಗುತ್ತೋ ನನ್ಗಂತೂ ಗೊತ್ತಿಲ್ಲ, ಅದ್ ನಿಮಗ್ ನೀವೇ ನೋಡ್ಕೋಬೇಕು. ಸೊ ಇದು ನನ್ನ ಅಭಿಪ್ರಾಯ, ಓಕೆನಾ? ನನ್ನ ಅಭಿಪ್ರಾಯ ಅನ್ನೋದಕ್ಕಿಂತ ಸಾರ್ವಜನಿಕರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ನನ್ನ ಅಭಿಪ್ರಾಯ, ಸಾರ್ವಜನಿಕರ ಅಭಿಪ್ರಾಯ ಕೂಡ ನನ್ನ ಅಭಿಪ್ರಾಯ ಕೂಡ, ಓಕೆನಾ? ಇನ್ನು ಶಿಶಿರ್ ಅವರು ನೀವು ನೆಕ್ಸ್ಟ್ ಲೆವೆಲ್ ಬಿಡ್ರಿ. ಯಾಕೆ ಅಂತಂದ್ರೆ ಒಂದು ತಂಗಿ ಅಂತ ಸ್ವೀಕರಿಸ್ತೀರಿ, ಆಟನೂ ಕೂಡ ಅಷ್ಟೇನೆ ಸ್ಪಷ್ಟವಾಗಿ ಆಡುವಂತ ಒಂದು ಪ್ರಯತ್ನ ಮಾಡಿದ್ರಿ. ಆದ್ರೆ ಭವ್ಯ ಅವರು ರಾತ್ರಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಯಾಮಾರಿದ್ರು ಅನ್ನೋ ಒಂದು ಫೀಲಿಂಗ್ ನನಗ್ ಬಂತು. ಗೋಲ್ಡ್ ಸುರೇಶ್ ಅವ್ರನ್ನ ಕಳ್ಸೋದ್ರ ಬದಲು ಶಿಶಿರ್ ಅವ್ರನ್ನ ಅಲ್ಲಿ ಕಳ್ಸಿ ಗೋಲ್ಡ್ ಸುರೇಶ್ ಅವ್ರನ್ನ ಬೇಕಿದ್ರೆ ಏನದು ಉಸ್ತುವಾರಿಗೆ ಬಿಡ್ಬೋದಾಗಿತ್ತು. ಯಾಕೆಂದ್ರೆ ಗೋಲ್ಡ್ ಸುರೇಶ್ ಅವರ ಕಾಲ್ ಕೂಡ ಸರಿ ಇರ್ಲಿಲ್ಲ. ಸೊ ಕಾಲ್ ಕೂಡ ಸರಿ ಇಲ್ಲದೆ ಇರೋದ್ರಿಂದ ಅವ್ರಿಗೆ ಅಷ್ಟು ಒಂದು ರಿಸ್ಕಿ ಟಾಸ್ಕ್ ನ ಕೊಡುವಂತ ಅವಶ್ಯಕತೆ ಇರ್ಲಿಲ್ಲ. ಅದು ಯಾರ ಡಿಸಿಷನ್ ಏನು ಎತ್ತ ನನ್ನ ಅಷ್ಟು ಅಬ್ಸರ್ವೇಷನ್ಸ್ ಆಗಿ ನೋಡ್ಲಿಲ್ಲ, ಓಕೆನಾ? ಆದ್ರೆ ಲಿಟರ್ಲಿ ರಜತ್ ನೀವು ಮಾಡಿದ್ ಸರಿ ಇಲ್ಲ, ಓಕೆನಾ? ಆದಷ್ಟು ಸಾರಿ ಅಂತನಾದ್ರೂ ಕೇಳಿ ಒಂದ್ ಸ್ವಲ್ಪ ನಿಮ್ಗೆ ಪ್ರಬುದ್ಧತೆನಾದ್ರೂ ಸಿಗತ್ತೆ, ಜನರ ಮನ್ಸಲ್ಲಿ ಅಚ್ಚಾಗ್ ಹೋಗ್ಬಿಡ್ತೀರಿ ತಾವು, ಇಲ್ಲ ಅಂತಂದ್ರೆ ಅಸಹ್ಯ ಅನ್ನಿಸ್ಬಿಡ್ತೀರಿ. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ KFI new update. ನಮಸ್ಕಾರ.